ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ಶ್ರೀಮಂತಿಕೆ ಎಂಬತಕ್ಕಂಥದ್ದನ್ನು ವ್ಯಾಖ್ಯಾನ ಮಾಡಲಿಕ್ಕೆ ಬಹಳಷ್ಟು ಒಂದು ಸಂಯಮ ಬೇಕು. ಎಲ್ಲರೂ ಏನು ಅನ್ಕೊಂಬಿಟ್ಟಿದ್ರೆ ದುಡ್ಡಿದ್ರೆ ಶ್ರೀಮಂತರಾಗ್ಬಿಡ್ತೀವಿ ಅಂತ ಅಷ್ಟೇ. ಅದು ನಿಜವಾಗಲೂ ಇದ್ದರೂ ಕೂಡ, ಆದರೂ ಎಲ್ಲದರಲ್ಲೂ ಕೂಡ ಶ್ರೀಮಂತಿಕೆ ಇರಬೇಕು. ಹೇಗೆ ನಮಗೆ ಕಷ್ಟ ಅಂತ ಇದ್ದಾಗ ಇನ್ನೊಬ್ಬರು ಮನೆ ಬಾಗಿಲಿಗೆ ಹೋಗದೆ ಆ ಕಷ್ಟವನ್ನು ಪರಿಹರಿಸ್ಕೊಳ್ಳಿಕ್ಕೆ ಬೇಕಾದಂಥ ಶಕ್ತಿ, ಸಾಮರ್ಥ್ಯ ಅಷ್ಟು ದುಡ್ಡಿರಬೇಕು. ಮನೆಯಲ್ಲಿ ಒಂದು ನಗು ಇರಬೇಕು, ಸಂತೋಷ ಇರಬೇಕು, ಆತ್ಮೀಯತೆ ಇರಬೇಕು. ಮನೆಗೆ ಬಂದಿದ ತಕ್ಷಣ ಯಾಕಪ್ಪ ಮನೆಗೆ ಬಂದೆ ಅನ್ನಿಸ್ಬಾರ್ದು, ಆ ಒಂದು ಕಳೆ ಇರಬೇಕು. ಹಾಗೆ ಒಂದು ಕೂಡು ಕುಟುಂಬದ ವ್ಯವಸ್ಥೆಯಲ್ಲಿ ಬಂದು ಬಳಗ ಎಲ್ಲವೂ ಕೂಡ ಒಂದು ಕಾರ್ಯ ಕಲ್ಯಾಣ ಅಂತಂದರೆ ಬರಬೇಕು, ಹೋಗಬೇಕು, ಅಷ್ಟೊಂದು ಜನಗಳ ಜೊತೆಗೆ ಒಂದು ಒಳ್ಳೆಯ ರೀತಿಯಾದಂತಹ ಭಾವನೆಗಳಿರಬೇಕು. ಅದೇ ರೀತಿಯಾಗಿ ಉತ್ತಮವಾದಂಥ ಆರೋಗ್ಯ, ಒಳ್ಳೆಯ ಒಂದು ಪರಿಸರ, ಜೀವನ ಶೈಲಿ, ಮೂಲಭೂತ ಬೇಕಾಗಿರ್ತಕ್ಕಂಥ ಸೌಕರ್ಯ, ಸೌಲಭ್ಯ, ಸವಲತ್ತು ಇವೆಲ್ಲ ಇದ್ದರೆ ಖಂಡಿತ ಆ ವ್ಯಕ್ತಿ ಶ್ರೀಮಂತನೇ. ಕಷ್ಟ ಅಂತ ಅವನಲ್ಲಿ ಬರಬಾರ್ದು. ಕಷ್ಟ ಇದ್ದರೂ ಕೂಡ ಪರಿಹರಿಸ್ಕೊಳ್ಳುವಂಥ ತಾಕತ್ತು, ಶಕ್ತಿ ಅವನಲ್ಲಿರಬೇಕು. ಅವನೇ ನಿಜವಾದಂಥ ಶ್ರೀಮಂತ. ಮತ್ತು ಎಲ್ಲದರಲ್ಲೂ ಸ್ವಲ್ಪ ಲಾಭ, ಏಳಿಗೆ, ಬೆಳವಣಿಗೆ, ಸ್ಟೆಪ್ ಬೈ ಸ್ಟೆಪ್ ಒಂದು ಹಂತಕ್ಕೆ ಹೋಗಬೇಕು. ಒಂದು ಒಳ್ಳೆಯ ರೀತಿಯಲ್ಲಿ ಜೀವನ ಸ್ವಚ್ಛಂದವಾಗಿ ಕಾಣಬೇಕು. ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಜೀವನ ಮಾಡಿದ್ರೆ ಶ್ರೀಮಂತಿಕೆ ಆಗೋದಿಲ್ಲ. ಭಾಳ ಒಂದು ಇಚ್ಛಾಶಕ್ತಿ, ಬದ್ಧತೆಯಿಂದ ಜೀವನ ಮಾಡಿದ್ರೆ ಮಾತ್ರ ಶ್ರೀಮಂತಿಕೆ ಅಂತ ಹೇಳ್ತೀವಿ. ಅಂದರೆ ಏನಾಗಿರುತ್ತೆ ಸಮಸ್ಯೆ, ದಿನೇಕವಾಗಿ ತೊಂದರೆ, ತಾಪತ್ರಯ. ಏನಾದರೂ ಒಂದು ಮಕ್ಳಿಗೆ ಹೋಗಿ ತೊಗೊಂಡು ಹೋಗ್ಬೇಕಂದ್ರೂ ನಾಳಿನ ಜೀವನ ಹೇಗಪ್ಪ ಅನ್ನುವಂಥ ಒಂದು ವ್ಯವಸ್ಥೆಯಲ್ಲಿ ಚಿಂತೆ ಮಾಡುವಂಥದ್ದು ಕೂಡ ಇರ್ತದೆ. ಯಾಕಂದರೆ ಸಮಸ್ಯೆ ಆಗಿದೆ, ಜೀವನದ ಒಂದು ಶೈಲಿ ಹಾಗಿರುತ್ತೆ, ಕಷ್ಟಗಳು ಹಾಗಿರ್ತದೆ. ಆಯಿತು, ಎಲ್ಲವೂ ಸರಿ ಇದೆ ಅಂದಿದ ತಕ್ಷಣ ಇದ್ದಕ್ಕಿದ್ದಾಗೆ ಮನೆಯಲ್ಲಿ ಯಾರಿಗೂ ಅನಾರೋಗ್ಯ. ಅದೇ ರೀತಿಯಲ್ಲಿ ಏನೋ ಒಂದು ಮನೆ ಕಟ್ತಾ ಇದೀವಿ ಅಂದರೆ ಮನೆಯಲ್ಲಿ ಸಮಸ್ಯೆ, ಅದು ಏನೋ ಒಂದು ಮನೆ ಕಟ್ಟಲಿಕ್ಕೆ ದುಡ್ಡು ಬರೋದಿಲ್ಲ, ಈ ಕರೆಕ್ಟಾಗಿ ಸಮಯಕ್ಕೆ ಸಂದರ್ಭಕ್ಕೆ ಸಾಲ ಸಿಗಲ್ಲ, ಲೋನ್ ಆಗಲ್ಲ, ಅಥವಾ ಜಾಗಕ್ಕೆ ಯಾವುದೋ ಒಂದು ತಕರಾರು, ನೆಮ್ಮದಿಯಾಗಿ ಊಟ ಮಾಡ್ತಾ ಇದ್ದೀವಿ ಅಂದರೆ ಏನಾದರೂ ಒಂದು ರೀತಿಯಲ್ಲಿ ಜಗಳ, ಕದನ, ಕಲಹ, ಇವೆಲ್ಲವೂ ಕೂಡ ಆ ಶ್ರೀಮಂತಿಗೆ ವಿರುದ್ಧವಾದಂಥ ಒಂದು ವ್ಯವಸ್ಥೆಯನ್ನು ತಂದುಕೊಡುತ್ತೆ. ಇದು ಒಂದು. ಹಾಗೆ ಲಾಭ, ಹಣಕಾಸಿನ ಐಶ್ವರ್ಯವಂತಿಕೆ, ಇದು ಖಂಡಿತವಾಗಿ ಶ್ರೀಮಂತಿಕೆಯಲ್ಲಿ ಕಾಣಬೇಕಾಗ್ತದೆ. ಒಂದೊಳ್ಳೆ ಕಾರ್ ತಗೋಬೇಕು, ಒಂದೊಳ್ಳೆ ಗಾಡಿ ತಗೋಬೇಕು, ಮನೆಯವರೆಲ್ಲ ಎಲ್ಲರೂ ಓಡಾಡ್ಕೊಂಬರ್ಬೇಕು.
ಇದೊಂದು ಮನಸ್ಥಿತಿ, ಎಲ್ರಿಗೂ ಒಂದು ಆಶಾಭಾವನೆ ಇರ್ತದೆ. ಒಂದು ಸ್ವಚ್ಛಂದವಾದಂಥ ಜೀವನ ಕಾಣಲಿಕ್ಕೆ ಒಂದು ಆಶಾಭಾವನೆ, ಏನೋ ಒಂದು ಇಷ್ಟ. ಎಷ್ಟು ದಿನ ಅಂತ ಎಲ್ಲರ ಥರ ಇರಲಿಕ್ಕಾಗುತ್ತೆ? ನಮ್ಮದೇ ಆದಂಥ ಒಂದು ಚಿಕ್ಕ ಕಾರು, ಮನೆ ಒಂದು ಚೆನ್ನಾಗಿರ್ಬೇಕು ಅನ್ನೋದು ಎಲ್ರಿಗೂ ಬಯಕೆ ಇರ್ತದೆ. ಈಡೇರಬೇಕಲ್ಲ ಹಾಳದ್ದು, ಎಷ್ಟು ಕಷ್ಟಪಟ್ಟರು ಈಡೇರ್ತಾರೆ. ಯಾಕಂದರೆ ಬಂದಿರೋ ದುಡ್ಡು ಎಲ್ಲೋ ಒಂದು ಕಡೆ ಪೋಲಾಗ್ತಾ ಇರುತ್ತೆ, ನಿಲ್ಲೋದಿಲ್ಲ. ಯಾವಾಗ ಶ್ರೀಮಂತಿಕೆ ನೋಡೋದು ನೋಡಿ, ಖಂಡಿತವಾಗಿ ಯೋಗ ಇದೆ. ಆದರೆ ಕೆಲವೊಮ್ಮೆ ನಮ್ಮ ಒಂದು ನಿರ್ಧಾರಗಳು ಸರಿ ಇದ್ದರೆ ಮಾತ್ರ ಇವೆಲ್ಲವೂ ಕೂಡ ಸರಿಯಾಗಿ ನಡೆಯುತ್ತೆ. ಹಾಗೆ ಆ ಮನೆ ಯಾವಾಗಲೂ ಸ್ವಚ್ಛಂದವಾಗಿರಬೇಕು, ಶುಭ್ರವಾಗಿದ್ದರೆ ಖಂಡಿತ ಆ ಮನೆಗೆ ಮಹಾಲಕ್ಷ್ಮಿ ಕಾಲಿಡ್ತಾಳೆ. ನೀವು ಅಡುಗೆ ಮನೆ ಹೇಗೆ ಹೇಗೋ ಇಟ್ಟರೆ ಏನಾಗುತ್ತೆ? ರೋಗ ರುಜಿನಗಳು ಜಾಸ್ತಿ ಆಗುತ್ತೆ. ಶುಭ್ರವಾಗಿದ್ದರೆ ಬರೋದಿಲ್ಲ, ಕಾಯಿಲೆ ಬೀಳಲ್ಲ. ಇದು ಉದಾಹರಣೆಗೆ ಹೇಳ್ತಾ ಇರೋದು. ಹೀಗೆ ಮನೆ ಸ್ವಚ್ಛವಾಗಿದ್ದರೆ ಮಹಾಲಕ್ಷ್ಮಿ ಪ್ರವೇಶ ಆಗ್ತಾಳೆ, ಆ ತಾಯಿ ಆಶೀರ್ವಾದ ಸಿಗುತ್ತೆ, ಖಂಡಿತ ಆ ಮನೆ ಶ್ರೀಮಂತಿಕೆಯಿಂದ ಕೂಡಿರುತ್ತೆ. ಆದರೆ ನಾನು ನಿಮಗೆ ಒಂದು ತಂತ್ರವನ್ನು ತಿಳಿಸ್ತಾ ಇದ್ದೀನಿ. ನೀವು ಕೂಡ ನಿಮಗೆ ಇಚ್ಛಾ, ನಿಮ್ಮ ಒಂದು ಜೀವನದ ಒಂದು ವ್ಯವಸ್ಥೆ ಎಲ್ಲವೂ ಕೂಡ ಸಿಗಬೇಕು. ಎಲ್ಲರೂ ನಾಲ್ಕು ಜನ ಯಾವ ರೀತಿಯಲ್ಲಿ ಮೆರಿತಾ ಇದ್ದಾರೆ, ಬೆಳೀತಾ ಇದ್ದಾರೆ, ಗೆಲ್ತಾ ಇದ್ದಾರೆ, ಲಾಭದಲ್ಲಿ ಹೋಗ್ತಾ ಇದ್ದಾರೆ, ಕಷ್ಟಗಳಿಂದ ಹೊರಗಡೆ ಬಂದಿದ್ದಾರೆ, ಅವೆಲ್ಲವೂ ಕೂಡ ನೀವು ಸಿಗಬೇಕು. ಕಷ್ಟಗಳು ಬರಬಾರ್ದು. ಜೀವನದಲ್ಲಿ ಒಂದು ರೀತಿಯಲ್ಲಿ ಸಂತೋಷ, ನೆಮ್ಮದಿ, ಹಾಗೆ ಆರ್ಥಿಕವಾದಂಥ ಒಂದು ಜೀವನದ ಅಭ್ಯುದಯ, ಏಳಿಗೆ ಎಲ್ಲವೂ ಕೂಡ ಸಿಗಬೇಕು. ಹಾಗಿದ್ರೆ ನೀವು ಈ ಪರಿಹಾರ ಮಾಡಿ. ಕಲಿಯುಗದ ಒಂದು ವ್ಯವಸ್ಥೆಯಲ್ಲಿ ಕಲ್ಪವೃಕ್ಷನ ನಾವು ಅಂದರೆ ತೆಂಗಿನ ಮರವನ್ನು ಕಲ್ಪವೃಕ್ಷ ಅಂತ ಹೇಳ್ತೇವೆ. ಅಂದರೆ ಆ ಒಂದು ಗಿಡನೇ ಹಾಗೆ, ಅದು ಅಷ್ಟೊಂದು ಮಹತ್ತರವಾಗಿರ್ತಕ್ಕಂಥ ಒಂದು ಗಿಡ ತೆಂಗಿನ ಮರ, ಕಲ್ಪವೃಕ್ಷ. ತಾವು ಆ ಗಿಡದ ಒಂದು ಬದಿಯಲ್ಲಿ, ಅಂದರೆ ಆ ಗಿಡಕ್ಕೆ ಸಂಬಂಧಪಟ್ಟಂಥ ಜಾಗದಲ್ಲಿ ಅಥವಾ ಅದರ ಕೆಳಗಡೆ ಜಾಗವನ್ನು ಶುಭ್ರ ಮಾಡಿ, ಸ್ವಚ್ಛ ಮಾಡಿ, ಅಂದರೆ ನೀವು ಕುಳಿತುಕೊಳ್ಳಿಕ್ಕೆ ಸ್ವಚ್ಛ ಮಾಡಿ ಒಂದು ವೃತ್ತವನ್ನು ಹಾಕಿ, ಕೈಯಿಂದ ಒಂದು ಬಡಿಗೆಯಿಂದನೋ ಕಲ್ಲಿಂದನೋ ಒಂದು ವೃತ್ತ ಹಾಕಿ ಅದರ ಮಧ್ಯದಲ್ಲಿ ಕುಳಿತುಕೊಂಡು ತಮ್ಮ ಇಷ್ಟದೈವ ಹಾಗೆ ತಮ್ಮ ಕುಲದೇವ, ಮನೆ ದೇವರನ್ನು ಧ್ಯಾನ ಮಾಡಿ, ಜಪ ಮಾಡಿ, ಧ್ಯಾನಕ್ಕೆ ಒಂದು 5 ನಿಮಿಷನೋ ಅರ್ಧ ಗಂಟೆನೋ 1 ತಾಸು ಬೇಕಾಗಿ ಎಷ್ಟಾಗುತ್ತಷ್ಟು ಕುಲದೈವ ಮತ್ತು ಇಷ್ಟದೈವವನ್ನು ಧ್ಯಾನ ಮಾಡಿ, ಜಪ ಮಾಡಿ. ತದನಂತರವಾಗಿ 2 ಅಡಿ ಆಳವನ್ನು ತೆಗೆದು ತಾವು ಈ 9 ತಾಮ್ರದ ಬಿಲ್ಲೆಯನ್ನು ಹಾಕಿ, ಆ ತೆಂಗಿನ ಮರದ ಏನು ವೃತ್ತ ಮಾಡಿರ್ತಾರಲ್ಲ ಆ ಜಾಗದಲ್ಲಿ 9 ಬಿಲ್ಲೆ ತಾಮ್ರದ ಒಂದು ನಾಣ್ಯನೋ ಬಿಲ್ಲೆನೋ ಏನೋ ಒಂದು ತಗೊಂಡು ಹಾಕಿ ತಾಮ್ರದ್ದು ವಸ್ತುನ.
ಹಾಗೆ ಗುಂಡಿಗಿರ್ತಕ್ಕಂಥ ಅಡಿಕೆ 9, ಹಾಗೆ 9 ವೀಳ್ಯದೆಲೆಯನ್ನು, ಜೊತೆಗೆ ಹಾಲು, ತುಪ್ಪ ಮತ್ತು ಜೇನುತುಪ್ಪ, ಇದಿಷ್ಟವನ್ನು ಹಾಕಿ ತಾವು ಮುಚ್ಚಿಬಿಡಿ. ಎಲ್ಲಿ? ತೆಂಗಿನ ಮರದ ಕೆಳಗಡೆ. ಖಂಡಿತ ಈ ತಂತ್ರ ನಿಮಗೆ ತುಂಬ ಅಂದರೆ ತುಂಬಾ ಅದೃಷ್ಟದಾಯಕವಾಗಿರುತ್ತೆ. ನಿಮ್ಮ ಭಾಗ್ಯ ಕೆಟ್ಟೋಗಿದ್ರೂ ಕೂಡ ಬಲ ಸಿಗುತ್ತೆ, ಅದೃಷ್ಟ ಅನ್ನೋದು ಬರುತ್ತೆ, ಶ್ರೀಮಂತಿಕೆ ಅನ್ನೋದು ಸಿಗುತ್ತೆ. ಕೇಳಿದ್ದೆಲ್ಲ ಕೊಡುವಂತಹ ಒಂದು ಕಲ್ಪವೃಕ್ಷವಾಗಿ ನಿಮಗೆ ಆಶೀರ್ವಾದ ಸಿಗುತ್ತೆ. ತಂತ್ರ ಮಾಡೋದ್ರಿಂದ ಅಷ್ಟೆಲ್ಲ ಸಾಧ್ಯನಾ? ಖಂಡಿತ ಸಾಧ್ಯ ಇದೆ. ಕೆಲವೊಂದು ತಂತ್ರಗಳು ಅಥವಾ ಟೋಟಕೆಗಳು ತಾವು ನಿಜವಾಗಿ ಮಾಡಿದ್ದಾಯ್ತಂದರೆ ಅದು ನಿಮ್ಮಲ್ಲಿ ಇರ್ತಕ್ಕಂಥ ದಾರಿದ್ರ್ಯವನ್ನು ತೊಲಗಿಸಿ ನಿಮ್ಮ ಜೀವನದ ಒಂದು ಏಳಿಗೆಗೆ, ಬೆಳವಣಿಗೆಗೆ ಅದು ಪೂರಕವಾಗಿರುತ್ತೆ ಎಂಬುದಾಗಿ ಒಂದು ನಂಬಿಕೆ ಹಳೆಯ ಕಾಲದಿಂದಲೂ ಇದೆ, ಪುರಾತನವಾಗಿಯೂ ಕೂಡ ಬಂದಿದೆ, ಈಗಲೂ ಕೂಡ ನಡೀತಾ ಇರುತ್ತೆ. ಹಾಗಾಗಿ ತಾವು ಇದನ್ನು ನಂಬಿಕೆ ಇಟ್ಟು ಮಾಡಿ. ಏನೇನೋ ಪೂಜೆ, ಏನೇನೋ ಪುನಸ್ಕಾರ, ಎಷ್ಟೆಷ್ಟೋ ಏನೇನೋ ಮಾಡಿರ್ತೀರ, ಜೊತೆಗೆ ಇದನ್ನು ಕೂಡ ಒಂದು ನಂಬಿಕೆಯಿಂದ ಮಾಡಿ, ಖಂಡಿತ ನಿಮ್ಗೆ ಸಿಗುತ್ತೆ ವಿಷಯ, ವ್ಯವಸ್ಥೆ. ಹಾಗೆ ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ನಲ್ಲಿದೆ ಬೆಂಗಳೂರಲ್ಲಿ. ಬರೋರು ಮೊದಲೇ ಕರೆ ಮಾಡಿ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ, ಅಥವಾ ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಈ ಕೆಳಗಡೆ ಕಾಣ್ತಾ ಇರ್ತಕ್ಕಂತಹ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದು. ಎಲ್ಲರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.